ನಮಸ್ತೆ ವೀಕ್ಷಕರೇ, ಚಾರ್ವಾಕ ಸುದ್ದಿವಾಹಿನಿಗೆ ನಿಮಗೆ ಸ್ವಾಗತ. ನಾನು ನಿಮಗೆ ಇಲ್ಲಿ ತೋರಿಸ್ತಾ ಇರೋದು, ಗಮನಿಸ್ತಾ ಇದ್ದೀರಲ್ಲ, ಬೆಂಕಿಯ ಮಳೆ. ಡಾಕ್ಟರ್ ಎಂ ಪುಟ್ಟಯ್ಯ, ಕನ್ನಡ ಹಂಪಿ ವಿದ್ಯಾಲಯದಲ್ಲಿ ಪ್ರಾಧ್ಯಾಪಕರಾಗಿರುವಂಥ ಎಂ ಪುಟ್ಟಯ್ಯನವರು ಇತ್ತೀಚೆಗಷ್ಟೇ ಬೆಂಕಿಯ ಮಳೆ ಎಂಬ ಸಮಗ್ರ ಹೋರಾಟದ ಹಾಡುಗಳ ಪುಸ್ತಕವನ್ನು ಸಂಗ್ರಹಿಸಿ ಈ ನಾಡಿನ ಜನತೆಗೆ ಕೊಟ್ಟಿದ್ದಾರೆ. ನಿಮಗಾಗಲೇ ತಿಳಿದಿರಬಹುದು, ಹೋರಾಟದ ಹಾಡುಗಳು ಅಂತಂದರೆ ಕನ್ನಡ ಸಾಹಿತ್ಯ ಪ್ರಕಾರದಲ್ಲಿ ತನ್ನದೇ ಆದಂಥ ವಿಶೇಷವಾದಂಥ ಅಸ್ತಿತ್ವವನ್ನು ಇಟ್ಟುಕೊಂಡಂಥ ಹಾಡುಗಳು. ಇಂಥ ಒಂದು ಹಾಡುಗಳು ಪುಸ್ತಕ ರೂಪದಲ್ಲಿ ಬರೆದಿರುವ ಎಲ್ಲ ಹಾಡುಗಳು ಪುಸ್ತಕದ ರೂಪದಲ್ಲಿ ಇದುವರೆಗೂ ಸಂಗ್ರಹವಾಗಿರಲಿಲ್ಲ. ಆದರೆ ಡಾಕ್ಟರ್ ಎಂ ಪುಟ್ಟಯ್ಯ ಸ್ವತಃ ಹಾಡುಗಾರರು, ಕವಿಗಳು ಕೂಡ. ಅವರು ಬಹಳ ಶ್ರಮ ಹಾಕಿಬಿಟ್ಟು ಈ ಒಂದು ಪುಸ್ತಕವನ್ನು ನಾಡಿನ ಜನತೆಗೆ, ಅದರಲ್ಲೂ ಮುಖ್ಯವಾಗಿ ಈ ನಾಡಿನಲ್ಲಿ ಯಾರು ಹೋರಾಟದ ಹಾದಿಯಲ್ಲಿದ್ದಾರೆ, ಸಂಘಟನೆಯಲ್ಲಿ ಸಕ್ರಿಯರಾಗಿದ್ದಾರೆ, ಅವರಿಗಾಗಿ ಈ ಪುಸ್ತಕವನ್ನು ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಒಂದು ಸುದೀರ್ಘವಾದಂಥ ಪ್ರಸ್ತಾವನೆಯನ್ನು ಕೂಡ ಅವರು ಬರೆದಿದ್ದಾರೆ. ನಿಮಗೆ ತಿಳಿದಿರುವಂತೆ ಈ ಪುಸ್ತಕ 2025, 12/5/2025 ಬುದ್ಧ ಜಯಂತಿಯ ದಿನ ನಾಡಿನ ಜನತೆಗೆ ಇವರು ಕೊಟ್ಟಿದ್ದಾರೆ. ಬಹಳ ಮುಖ್ಯವಾಗಿ ಈ ಪುಸ್ತಕವನ್ನು ಅವರು ಈ ನಾಡಿನ ಹೋರಾಟಗಾರರಿಗೆ ಮತ್ತು ಹಾಡುಗಾರರಿಗೆ ಅರ್ಪಿಸಿದ್ದು ಬಹಳ ಸಾಂಕೇತಿಕ ಅಂತ ಅನಿಸುತ್ತೆ. ಸುಮಾರು 343 ಪುಟಗಳ ಈ ಪುಸ್ತಕದಲ್ಲಿ 305 ಹಾಡುಗಳನ್ನು ಡಾಕ್ಟರ್ ಬಿ.ಎಂ. ಪುಟ್ಟಯ್ಯ ಅವರು ಸಂಗ್ರಹ ಮಾಡಿದ್ದಾರೆ. ಪ್ರಾಯಶಃ ಈ ಇಷ್ಟು ಹಾಡುಗಳನ್ನು ಸಂಗ್ರಹ ಮಾಡಬೇಕಾದ್ರೆ ಅವರು ಹಾಕಿರುವ ಶ್ರಮ ಎಂತಹದ್ದು ಅನ್ನುವುದು ಈ ಪುಸ್ತಕ ನೋಡಿದವರಿಗೆಲ್ಲ ಗೊತ್ತಾಗುತ್ತೆ. ನಿಜಕ್ಕೂ ನಾವು ಇದನ್ನು, ಇವರ ಶ್ರಮಕ್ಕೆ ನಾವು ಅವರಿಗೆ ಒಂದು ಧನ್ಯವಾದಗಳನ್ನ ಹೇಳಲೇಬೇಕು. ಈ ಹಿನ್ನೆಲೆಯಲ್ಲಿ ನಾನು ಈಗಾಗಲೇ ಹೇಳಿದ ಹಾಗೆ ಸುಮಾರು 343 ಪುಟಗಳ ಈ ಪುಸ್ತಕದಲ್ಲಿ ನಮ್ಮ ಬಿ.ಎಂ. ಪುಟ್ಟಯ್ಯನವರು 305 ಹಾಡುಗಳನ್ನು ನಮಗೆ ಇದರಲ್ಲಿ ಸಂಗ್ರಹಿಸಿ ಕೊಟ್ಟಿದ್ದಾರೆ. ಹಾಗಾಗಿ ನಾವು ಇಲ್ಲಿ ಗಮನಿಸಬೇಕಾಗಿದ್ದೇನಪ್ಪ ಅಂತಂದರೆ, ನಾವು ಸಂಘಟನೆಯಲ್ಲಿ ಇರುವವರು ಬಹುತೇಕರು ಬರೆದ ಹಾಡುಗಳೆಲ್ಲ ಕವಿ ಸಿದ್ಧಲಿಂಗಯ್ಯ ಮತ್ತು ಕೋಟಗನಹಳ್ಳಿ ರಾಮಯ್ಯ, ಆರ್. ಮಾನಸಯ್ಯ ಅಂತ ಅಂದ್ಕೊಂಡಂಥ ಕಾಲಘಟ್ಟದಲ್ಲಿ ಇವತ್ತು ಎಲೆಮರೆಯ ಕಾಯಿಗಳಾಗಿ ಹೋರಾಟದ ಹಾದಿಗೆ ಹಲವಾರು ಜನ ಕವಿಗಳು ಇವತ್ತು ಹಾಡುಗಳನ್ನು ಕೊಟ್ಟಿದ್ದಾರೆ. ಆ ಹಾಡು ಕೊಟ್ಟಿರುವುದು ಈ ಪುಸ್ತಕದ ಮೂಲಕ ನಮಗೆ ಗೊತ್ತಾಗ್ತಿದೆ. ಪುಟದ ಮಿತಿಯ ಕಾರಣಕ್ಕಾಗಿ ಪುಟ್ಟಯ್ಯರವರು ಕೆಲವರನ್ನ ಹೆಸರನ್ನು ಮಾತ್ರ ಪ್ರಾತಿನಿಧಿಕವಾಗಿ ಬಳಸಿದ್ದಾರೆ. ನಿಜಕ್ಕೂ ಬಹಳ ಒಟ್ಟಾರೆ ಕರ್ನಾಟಕದ ಸಾಮಾಜಿಕ, ಬದಲಾವಣೆಯಲ್ಲಿ ಈ ಹೋರಾಟದ ಹಾಡುಗಳು ಯಾವ ರೀತಿ ಒಂದು ಪ್ರಮುಖ ಪಾತ್ರವನ್ನು ವಹಿಸಿದವು ಅನ್ನೋದು ಪುಟ್ಟಯ್ಯವರ ಸುದೀರ್ಘವಾದಂಥ ಈ ಪ್ರಸ್ತಾವನೆಯಲ್ಲಿ ನಾವು ಇದು ನೋಡಬಹುದು. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರುವ ಹಾಗೆ ಕನ್ನಡದ ಬಹುಮುಖ್ಯ ಅಪರೂಪದ ಕವಿ ಕೆ.ಬಿ. ಸಿದ್ದಯ್ಯವರು ಈ ಪುಸ್ತಕದ ಬಗ್ಗೆ ಒಂದು ಅಪರೂಪದ ಮಾತುಗಳನ್ನು ಆಡಿದ್ದಾರೆ. ಅವರೇ ಹೇಳಿದಂತೆ ಇಲ್ಲಿ ನಾವಿಲ್ಲಿ ಓದ್ತೀನಿ. ಹೋರಾಟದ ಹಾಡುಗಳನ್ನು ನಾವೆಲ್ಲೂ ಮರೆಯೋಕ್ಕಾಗಲ್ಲ. ಪುಟ್ಟಯ್ಯನವರು ಹೋರಾಟದ ಹಾಡುಗಳನ್ನು ಹಾಡುವುದರಲ್ಲಿ ಪುರಾತನರು. ಮೊದಲಿನಿಂದಲೂ ಅದೇ ಕೆಲಸ ಇವರಿಗೆ. ನಮ್ಮ ಜೊತೆಯಲ್ಲಿ ಊರಿಗೆಲ್ಲ ಬರೋರು. ದಲಿತ ಸಂಘರ್ಷ ಸಮಿತಿ ಕಟ್ಟೋಕೆ ನಾವೆಲ್ಲ ಕಾಲೇಜು ಹುಡುಗರನ್ನು ಕಟ್ಟಿಕೊಂಡು ಹಳ್ಳಿಗಳಿಗೆ ಹೋಗ್ತಾ ಇರುವಾಗ ಪುಟ್ಟಯ್ಯನವರು ಬಂದು ತಮಟೆ ಬಡ್ಕೊಂಡು ಹಾಡೋರು. ನಾವು ಹಳ್ಳಿಗಳಿಗೆ ಹೋಗಿ ಅಲ್ಲೇ ಅವರ ಮನೆಯಲ್ಲಿ ಊಟ ಮಾಡಿ ಒಂದು ಸಭೆ ಮಾಡಿ ಹೋರಾಟದ ಹಾಡುಗಳನ್ನು ಹಾಡಿ ಒಂದು ರೀತಿ ಒಂದು ಸಮಿತಿ ಮಾಡಿ ವಾಪಸ್ ಬರ್ತಾ ಇದ್ವಿ. ಅಂದರೆ ಹೋರಾಟದ ಹಾಡುಗಳು ಮತ್ತು ಸಂಘಟನೆ ಎರಡು ಒಂದೇ ಒಡಲಲ್ಲಿ ಹುಟ್ಟಿದ ಎರಡು ಶಿಶುಗಳು. ಆದ್ದರಿಂದ ಎರಡನ್ನು ಬೇರೆ ಬೇರೆಯಾಗಿ ಚರ್ಚೆ ಮಾಡಲು ಸಾಧ್ಯವಿಲ್ಲ ಎನ್ನುವ ಒಂದು ಸೂಕ್ಷ್ಮವಾದ ಮಾತುಗಳನ್ನು ಅವರು ಆಡಿದ್ದಾರೆ. ಇದಕ್ಕೆ ನಮ್ಮ ಮತ್ತೊಬ್ಬ ಕವಿ ಮತ್ತು ಮಾಜಿ ರಾಜ್ಯಸಭಾ ಸದಸ್ಯರಾದ ಹನುಮಂತಯ್ಯವರು ಒಂದೆರಡು ಮಾತುಗಳನ್ನು ಆಡಿದ್ದಾರೆ. ಅವರು ಆಡಿರುವ ಮಾತುಗಳು ಬಹಳ ಮಹತ್ವದ್ದು ಕೂಡ. ಪುಟ್ಟಯ್ಯನವರು ಈ ಒಂದು ಹಾಡುಗಳು ಹೇಗೆ ಬಂದವು, ಯಾಕೆ ಬಂದವು, ಯಾವ ಕಾಲಘಟ್ಟದಲ್ಲಿ ಬಂದವು ಅನ್ನೋದನ್ನು ತಮ್ಮ ಸುದೀರ್ಘವಾದ ಪ್ರಸ್ತಾವನೆಯಲ್ಲಿ ಅವರು ಹೇಳಿದ್ದಾರೆ. ಅವರ ಪ್ರಸ್ತಾವನೆಯಲ್ಲಿ ಬರುವ ಒಂದು ಮಾತು ಹೀಗಿದೆ. ಈ ಹೋರಾಟದ ಹಾಡುಗಳು ಯಾವ ಥರ ಬಂತು ಅಂದರೆ, ಇಲ್ಲಿ ಭಾಷಣದ ಜೊತೆಗೆ ಹಾಡುಗಳನ್ನು ಹೇಳ್ತಿದ್ರು DSSನಲ್ಲಿ. ಭಾಷಣದ ಮೂಲಕ ವಿಷಯ ಮುಟ್ಟುವುದಕ್ಕಿಂತ ಹಾಡುಗಳ ಮೂಲಕ ಮುಟ್ಟಿಸಿದರೆ ಅದು ಜನತೆಯ ಕರುಳಿಗೆ ಮತ್ತು ಮೆದುಳಿಗೆ ಪರಿಣಾಮಕಾರಿಯಾಗಿ ತಟ್ಟುತ್ತದೆ ಎಂಬುದು DSSನ ಅನುಭವವಾಗಿತ್ತು ಅನ್ನೋದನ್ನು ಭಾಳ ಇವರು ಗಂಭೀರವಾದಂಥ ಒಂದು ಅಂಶವನ್ನು ಅವರು ನಮ್ಮ ಗಮನಕ್ಕೆ ತರ್ತಾರೆ. ಹಾಗೆ ಈ ಎಲ್ಲ ಹಾಡುಗಳಲ್ಲಿ ಇರ್ತಕ್ಕಂಥದ್ದು ಏನು ಅಪ್ಪ ಅಂತಂದರೆ, ಹಸಿವು ಮತ್ತು ಅವಮಾನಗಳು ದೇವರು ಮಾಡಿದ್ದು, ಇದು ಪೂರ್ವಜನ್ಮದ ಪಾಪದ ಫಲ ಎಂದು ನಂಬಿಸಿದ ಒಂದು ವರ್ಗವಿತ್ತಲ್ಲ, ಆ ವರ್ಗ ಏನು ಬಿತ್ತಿದ ಹುಸಿ ನಂಬಿಕೆಯನ್ನು ಬಯಲು ಮಾಡುವ ರೀತಿಯಲ್ಲಿ ಈ ಹಾಡುಗಳು ಬಂದವು. ಅವರು ಮಾಡಿದಂಥ ಈ ರೀತಿ ಏನು ಬಯಲು ಮಾಡಿದರು, ಆ ನಂಬಿಕೆಯನ್ನು ಭಗ್ನಗೊಳಿಸಿದವು. ಹಸಿವು ಮತ್ತು ಅಪಮಾನಗಳು ದೇವರು ಮಾಡಿದ್ದಲ್ಲ, ಇವು ಮಾನವ ನಿರ್ಮಿತ, ಇವನ್ನು ಹೋರಾಟದಿಂದ ಬದಲಾಯಿಸಬಹುದು ಮತ್ತು ಬದಲಾಯಿಸಬೇಕು ಎಂಬ ಛಲಗಾರಿಕೆಯನ್ನು ಮೂಡಿಸಿದವು ಎನ್ನುವ ಮಾತನ್ನು ಪುಟ್ಟಯ್ಯನವರು ಇಲ್ಲಿ ಹೇಳ್ತಾರೆ. ಹಾಗಾಗಿ ಒಟ್ಟಾರೆಯಾಗಿ ಈ ಹಾಡು, ಇಲ್ಲಿ ಬರುವ ಹಾಡುಗಳ ಪ್ರಧಾನ ವಸ್ತು ಏನಪ್ಪ ಅಂತಂದರೆ, ಅಲ್ಲಿರುವ ಇಲ್ಲಿ ವ್ಯವಸ್ಥೆ, ಸಮಾಜದ ಆಳದಲ್ಲಿರುವ ಜಾತಿ, ವರ್ಗ ಅಸಮಾನತೆ, ಲಿಂಗ ತಾರತಮ್ಯ, ಅನ್ಯಾಯ, ಶೋಷಣೆ, ಅಪಮಾನಗಳ ಕ್ರೂರ ಚಿತ್ರಣಗಳು. ಇದರಷ್ಟೇ ಮುಖ್ಯವಾದ ಮತ್ತೊಂದು ವಸ್ತು ಕಡಿಮೆ ಮಾಡುವ ಅಥವಾ ಕೆಲಸ ಮಾಡುವ ಚಿತ್ರಣ. ವಿಶೇಷವಾಗಿ ಇಲ್ಲಿ ತೆಲುಗಿನಿಂದ ಬಂದಂಥ ಹಾಡುಗಳು ಕನ್ನಡಕ್ಕೆ ಭಾಷಾಂತರಗೊಂಡಿದ್ದನ್ನು ಇವರು ಇಲ್ಲಿ ಬಹಳ ಪ್ರಧಾನವಾಗಿ ಗುರುತಿಸ್ತಾರೆ. ಸೊ ಈ ಒಂದು ಹಾಡುಗಳು ಈ ಬಂದಿರೋದ್ರಿಂದ ಒಟ್ಟಾರೆ ಕನ್ನಡದ ಕರ್ನಾಟಕದಲ್ಲಿ ಬಹಳ ಸಾಮಾಜಿಕ ಬದಲಾವಣೆ ಆಯಿತು. ಸಾಕಷ್ಟು ಪ್ರಭುತ್ವ ಈ ಹೋರಾಟದ ಹಾಡುಗಳು ಮತ್ತು ಹೋರಾಟದಿಂದಾಗಿ ಏನು ಎಚ್ಚೆತ್ತುಕೊಂಡು ಏನು ವಂಚನೆ ಮಾಡ್ತಾ ಇತ್ತು, ಆ ವಂಚನೆಯನ್ನು ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡಿದ್ವು ಎನ್ನಬಹುದು. ಅಂತಹ ಒಂದು ಮಾತನ್ನು ಕೂಡ ತಮ್ಮ ದೀರ್ಘ ಪ್ರಸ್ತಾವನೆಯಲ್ಲಿ ಅವರು ಹೇಳಿದ್ದಾರೆ. ಬಹಳ ಮುಖ್ಯವಾಗಿ ಇವರು ಹೇಳುವ ಮಾತೇನೆಂದರೆ, ಈ ಸಾಮಾನ್ಯವಾಗಿ ಸಾಹಿತ್ಯ ಅಂತಂದರೆ ಛಂದಸ್ಸು, ಗುಣ, ಗಳಿಗೆ ಇವೆಲ್ಲ ಇರುವಂಥ ಇರಬೇಕು, ಕಾವ್ಯದ ಅಂಶ ಇಲ್ಲ, ಹಾಗೆ ಹೀಗೆ ಎಲ್ಲ ಅಂತ ಏನು ಹೇಳ್ತಿದ್ರಲ್ಲ, ಆದರೆ ತುಂಬ ವಾಚಾಳಿತನ ಆಗಿದೆ ಅಂತ ಹೇಳಿ, ಆದರೆ ಅದಕ್ಕೊಂದು ಬಹಳ ಸೂಕ್ಷ್ಮವಾದ, ಬಹಳ ಎಲ್ಲರೂ ಗಮನಿಸಬೇಕಾದ ಅಂಶವನ್ನು ಪುಟ್ಟಯ್ಯನವರು ಹೇಳ್ತಾರೆ. ಈ ಹಾಡುಗಳು ಹುಟ್ಟಿದ ಕಾಲ ಸಂದರ್ಭ ಇದೆಯಲ್ಲ, ಇದು ಪ್ರಚಾರಕ್ಕಾಗಲ್ಲ, ಯಾವುದೋ ಪ್ರಶಸ್ತಿಗಾಗಲ್ಲ, ಬಹುಮಾನ ಪಡೆಯುವ ಉದ್ದೇಶದಿಂದಲ್ಲ. ಈ ಹಾಡು ಹುಟ್ಟಿದ ಸಂದರ್ಭಗಳಿದೆಯಲ್ಲ, ಇದು ಜನರಲ್ಲಿ ಜಾಗೃತಿಯನ್ನು ಮೂಡಿಸೋಕ್ಕೆ, ರಾಜಕೀಯ ಶಿಕ್ಷಣವನ್ನು ಮೂಡಿಸಲು ಉದ್ದೇಶದ ಹಿನ್ನೆಲೆಯಾಗಿ ಬಂದಿದ್ದು ಅನ್ನೋದನ್ನು ಬಹಳ ವಿವರವಾಗಿ ಅವರು ವಿವರಿಸಿದ್ದಾರೆ. ಇಲ್ಲಿ ಬರುವ ಕೆಲವು ಹಾಡುಗಳ ಬಗ್ಗೆನೂ ಕೂಡ ಅವರು ಬಹಳ ಮುಖ್ಯವಾದ ಪ್ರಶ್ನೆ ಇತ್ತು. ಆ ಪ್ರಶ್ನೆಗೆ ಉತ್ತರವನ್ನು ಕೂಡ ಕೊಟ್ಟಿದ್ದಾರೆ. ನಾವೆಲ್ಲ ಗಮನಿಸಿದ ಹಾಗೆ ಸಿದ್ಧಲಿಂಗಯ್ಯರವರ ಇಕ್ರಲ ಒದಿರಲ ಹಾಡು ಇರ್ಬೋದು, ಯಾವುದೋ ಕೆಲವು ಹಾಡುಗಳಲ್ಲಿ ಕೆಲವು ಬೈಗುಳಗಳು ಬಂದಂಥದ್ದು ಇರ್ಬೋದು, ಕೆಲವು ಹಾಡುಗಳಲ್ಲಿ ಒಂದು ಶಸ್ತ್ರಾಸ್ತ್ರ ಹೋರಾಟವನ್ನು ಮಾಡಬೇಕು, ಸಮರಶೀಲ ಹೋರಾಟ ಮಾಡುವ ನಿಟ್ಟಿನಲ್ಲಿ ನಾವು ಮುಂದಾಗಬೇಕೆನ್ನುವ ಪದಗಳೆಲ್ಲ ಬಂದಿರೋದನ್ನು ನಾವು ಹಾಡುಗಳಲ್ಲಿ, ಹೋರಾಟದ ಹಾಡುಗಳಲ್ಲಿ ಕಂಡಿದ್ದೇವೆ. ಇದಕ್ಕೆ ಪುಟ್ಟಯ್ಯನವರು ಹೇಳ್ತಾರೆ, ಈ ಹಾಡುಗಳಲ್ಲಿ ಹಿಂದೆ ಇರ್ತಕ್ಕಂಥದ್ದು ಉದ್ದೇಶ ಸಾಮಾಜಿಕ ಬದಲಾವಣೆಯ ಹೊರತು ಬೇರೆ ಏನೂ ಅಲ್ಲ. ಅದು ಹಾಗಾಗಿ ಅದನ್ನು ಆ ನಿಟ್ಟಿನಲ್ಲಿ ನೋಡಬೇಕು ಹೊರತು ಇಲ್ಲಿ ಯಾವುದೋ ಹಿಂಸೆ ಮತ್ತು ಇನ್ಯಾರೋ ಉದ್ದೇಶಪೂರ್ವಕ ಬೈಯೋದು ಅಲ್ಲ ಅನ್ನುವ ಮಾತನ್ನು ಅವರು ಹೇಳ್ತಾರೆ. ಹಾಗಾಗಿ ನನಗೆ ಈ ಪುಸ್ತಕ ಓದಿದಾಗಲೇ ಅನಿಸೋದು, ಎಲ್ಲೆಲ್ಲೋ ಚದುರಿ ಹೋಗಿದಂಥ ಹೋರಾಟದ ಹಾಡುಗಳು ಒಂದು ಸಂಪೂರ್ಣವಾಗಿ ಸಮಗ್ರವಾಗಿ ಒಂದು ಕಡೆ ಕಟ್ಟಿಕೊಟ್ಟಿರೋದಿದೆಯಲ್ಲ, ಇದು ಬಹಳ ಮುಖ್ಯ ಅಂತ ನನಗನ್ಸುತ್ತೆ. ಆಮೇಲೆ ಈ ಪುಸ್ತಕವನ್ನು ಪುಟ್ಟಯ್ಯನವರು ಹಾಡುಗಾರರಿಗೆ ಬಹಳ ಈಸಿಯಾಗಿ ಹಾಡುವ ಹಾಗೆ, ನೀವೆಲ್ಲ ಗಮನಿಸಿದರೆ ಇಷ್ಟು ದೊಡ್ಡ ಪುಸ್ತಕ ಇದು, ಇಷ್ಟು ದೊಡ್ಡ ಪುಸ್ತಕ ಭಾಳ ಒಂದು ಕೈಯಲ್ಲಿ ಹಿಡಿದುಕೊಳ್ಳುವ ಲೈಟ್ ವೆಯ್ಟ್ ಪೇಪರನ್ನು ಬಳಸಿದ್ದಾರೆ. ಮತ್ತು ಒಂದು ಕೈಯಲ್ಲಿ ಮೈಕು, ಒಂದು ಕೈಯಲ್ಲಿ ಪುಸ್ತಕವನ್ನು ಹಿಡಿದುಕೊಂಡು ಇದನ್ನು, ಈ ಹಾಡನ್ನು ಹಾಡುಗಾರರು ಹಾಡಬಹುದು. ಹಾಗಾಗಿ ಈ ಪುಸ್ತಕವನ್ನು ಯಾರ್ಯಾರು ಪಡಿಬೇಕು, ಅದು ಸಾಮಾನ್ಯವಾಗಿ ಹೋರಾಟದಲ್ಲಿ ಇರುವಂಥವರು, ಹೋರಾಟಕ್ಕೆ ಬೆಂಬಲವಾಗಿರುವವರ ಮನೆಯಲ್ಲಿ ಈ ಪುಸ್ತಕ ಇರಬೇಕು ಅನಿಸುತ್ತೆ. ಈ ಪುಸ್ತಕ ಬೇಕಾದವರು ನಮ್ಮ ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪದ ಅನುಭವ ಪ್ರಕಾಶನದವರು ಈ ಪುಸ್ತಕವನ್ನು, ಪ್ರಕಾಶನದವರು ಇದನ್ನು ಪ್ರಚಾರ ಮಾಡಿದ್ದಾರೆ. ಪುಸ್ತಕ ಬೇಕಾದವರು ನಾನು ಹೇಳುವ ನಂಬರಿಗೆ ದೂರವಾಣಿ ಮೂಲಕ ಸಂಪರ್ಕ ಮಾಡಿ ಖರೀದಿ ಮಾಡಬಹುದು.
7897779957. ಮತ್ತೊಮ್ಮೆ ಹೇಳ್ತೇನೆ, 7892779957. ಈ ಒಂದು ನಂಬರಿಗೆ ನೀವು ಸಂಪರ್ಕಿಸ್ಬೋದು. ಇದರ ಈ ಒಂದು ಪುಸ್ತಕದ ಮುಖಪುಟ ವಿನ್ಯಾಸವನ್ನು ಖ್ಯಾತ ಚಿತ್ರಗಾರರಂಥ ಕೆ ಕೆ ಮಕಾಳಿಯವರು ಮಾಡಿದ್ದಾರೆ. ಭಾಳ ಚೆನ್ನಾಗಿ ಇದೆ. ತಮಟೆ ಬಾರಿಸುತ್ತಿರುವ ಒಬ್ಬ ವ್ಯಕ್ತಿಯ ಚಿತ್ರ ಇಲ್ಲಿ ಮುಖಪುಟದಲ್ಲಿ ನೀವು ಕಾಣ್ತೀರಿ. ವಿನ್ಯಾಸವನ್ನು ಒಳಪುಟದ ವಿನ್ಯಾಸವನ್ನು ಇನ್ನಷ್ಟು ಚೆನ್ನಾಗಿ ಮಾಡ್ಬೋದಿತ್ತು ಅಂತ ನನಗೆ ಒಟ್ಟಾರೆಯಾಗಿ ಗಮನಿಸಿದಾಗ ಅನಿಸಿದ್ದು. ಮತ್ತು ಹಾಡುಗಳು ಸುದೀರ್ಘವಾಗಿ ಇಲ್ಲಿ ಮುದ್ರಣಗೊಂಡಿದ್ದಾವೆ. ಮಧ್ಯ ಮಧ್ಯ ದಲಿತ ಹೋರಾಟ, ಇತರೆ ಹೋರಾಟಗಳು ಮಾಡಿದಂಥ ಐತಿಹಾಸಿಕ ಫೋಟೋಗಳನ್ನು ಅಲ್ಲಲ್ಲಿ ಮುದ್ರಣ ಮಾಡಿದರೆ ಈ ಪುಸ್ತಕ ಇನ್ನೂ ಇನ್ನೂ ಹೆಚ್ಚು ಹೆಚ್ಚು ಸಮಗ್ರವಾಗ್ತಿತ್ತು, ಒಂದು ಐತಿಹಾಸಿಕ ಮನ್ನಣೆ ಬರ್ತಿತ್ತು ಅಂತ ಹೇಳಲಿಕ್ಕೆ ಬಯಸ್ತೇನೆ. ಆದ್ದರಿಂದ ಈ ಒಟ್ಟು ಕನ್ನಡ ಸಂದರ್ಭದಲ್ಲಿ ಈ ಬೆಂಕಿಯ ಮಳೆ ಹೋರಾಟದ ಪುಸ್ತಕ ಬಹಳ ಮಹತ್ವದ್ದು. ಬಹಳ ಕಷ್ಟಪಟ್ಟು ಇವರು ಪುಟ್ಟಯ್ಯನವರು ಇದನ್ನು ಹೊರತಂದಿದ್ದಾರೆ. ಇವರ ಈ ಒಂದು ಪ್ರಯತ್ನಕ್ಕೆ ಕನ್ನಡದ ಎಲ್ಲ ಜನರು ಮತ್ತು ಹೋರಾಟಗಾರರು, ಬರಹಗಾರರು ಅವರಿಗೆ ಬೆಂಬಲಿಸಬೇಕು. ಅವರ ಈ ಪ್ರಯತ್ನಕ್ಕೆ ಮತ್ತೊಮ್ಮೆ ಚಾರ್ವಾಕ ಸುದ್ದಿವಾಹಿನಿ ಧನ್ಯವಾದ ಹೇಳುತ್ತೆ. ನಾನು ಚಾರ್ವಾಕ ರಾಘವೇಂದ್ರ, ಪ್ರಧಾನ ಸಂಪಾದಕ, ಚಾರ್ವಾಕ ಸುದ್ದಿವಾಹಿನಿ. ನನ್ನೊಂದಿಗೆ ಶಬರಿ ಸಾಗರ್.